ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯ್ತು? 11:25. ಡೆಲ್ಲಿ ಮತ್ತು ಚೆನ್ನೈ ಮ್ಯಾಚ್ ಆಗ್ತಾ ಉಂಟು. ನೀವೇ ನೋಡಿ, ಒಳ್ಳೆ ರೀತಿಯಲ್ಲಿ ಮ್ಯಾಚ್ ಆಗ್ತಾ ಉಂಟು. ಈಗ ಯಾರು ಬ್ಯಾಟ್ ಅಂತ ನೋಡುವ. ಈಗ ಧೋನಿ ಬ್ಯಾಟ್. ಈಗ ಪಕ್ಕ ಒಂದು ಸಿಕ್ಸ್, 100% ಒಂದು ಸಿಕ್ಸ್ ಹೋಗ್ತದೆ. ವಿನ್ ಆಗ್ಲಿಕ್ಕೆ ಇಲ್ಲ, ವಿನ್ ಆಗ್ಲಿಕ್ಕೆ ಇನ್ನು 9 ಬಾಲಲ್ಲಿ 44 ಆಗ್ಬೇಕು, ಅದು ಆಗ್ಲಿಕ್ಕಿಲ್ಲ. ಆದ್ರೂ ಸಹ ಧೋನಿ ಈಗ ಸಿಕ್ಸ್ ಹೊಡಿತಾರೆ ನೋಡಿ, ಪಕ್ಕ ಪಕ್ಕ. ಅಲ್ಲಿಗೆ ನೋಡಿ, ಝೂಮ್ ಮಾಡಿ ನೋಡಿ, ಝೂಮ್ ಮಾಡಿ. ಸಿಕ್ಸ್ ಸಿಕ್ಸ್ ಅಥವಾ ಫೋರ್, ಇಲ್ಲದ್ರೆ ಎಂತ ಇಲ್ಲ ಆಯ್ತಾ? ಯಾ, ಛೆ. ಈಚೆ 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 ಈಚೆ. ಇವತ್ತು ಸಂಡೇ, ಗಂಟೆ 12 ಗಂಟೆಗೆ ಅರ್ಧ ಗಂಟೆ ಉಂಟು ಇನ್ನು. ಓ, ಎಂತ ಹೋಗುದಿಲ್ಲ ಫ್ರೆಂಡ್ಸ್. ನಾನು 8 ಬಾಲಲ್ಲಿ 44, ಅದು ಆಗ್ಲಿಕ್ಕೇನೆ ಇಲ್ಲ. ಆದ್ರೂ ಸಹ ಧೋನಿ ಹೊಡೆಯುವಾಗ ಒಮ್ಮೆ ನೋಡ್ಬೇಕು. ಧೋನಿ ಸಿಂಗಲ್ ತೆಗೆಯುದಿಲ್ಲ ಈಗ, ಧೋನಿಯ ಹಿಡಿಯುವುದು ಬ್ಯಾಟ್, MS dhoni. ನೋಡುವ ನೋಡುವ, ಹೋಗ್ತದ ನೋಡುವ. ಎಲ್ಲರೂ ನೋಡ್ತಿದ್ದಾರೆ, ಸಿಕ್ಸ್ ಅಥವಾ ಫೋರ್, ಸಿಕ್ಸ್ ಅಥವಾ ಫೋರ್, ಸಿಕ್ಸ್. ಈಗೆಂತ ಒಂದು ಉಂಟು, ಗ್ಯಾರಂಟಿ ಒಂದು ಉಂಟು. ಎಂತ ಒಂದು ಸಿಕ್ಸ್ ಪಕ್ಕ, ಗ್ಯಾರಂಟಿ ಸಿಕ್ಸ್, ಗ್ಯಾರಂಟಿ. ಮುಖೇಶ್ 3 ವಿಕೆಟ್ 18 ಬಾಲಿಗೆ. ಸಿಕ್ಸ್, ಫೋರ್ ಇಲ್ಲ, ಫೋರ್ ಇಲ್ಲ, ಎಂತ ಇಲ್ಲ, ಎಂತ ಆಗುದಿಲ್ಲ ಎಲ್ಲರಿಗೂ. ಹಾ, ಈಗ ಜಡೇಜಾ, ಜಡೇಜಾ ಇಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲಿಗೆ ತೋರಿಸ. ಅದೆಲ್ಲ ತೋರಿಸಿದರೆ ಕಾಪಿರೈಟ್ ಕ್ಲೈಮ್ ಬರ್ತದೆ ಜಿಯೋ ಸಿನಿಮೆಯಿಂದ, ನಿನಗೆ ಗೊತ್ತಿಲ್ಲ ಅದೆಲ್ಲ. ಈಗ ಜಡೇಜಾ 16 ಬಾಲ್ 19 ಆಯ್ತಾ? ಜುಡಿ, ಆ ಜುಡಿ ನೋಡ್ತೀಯಾ ಮ್ಯಾಚ್? ಧೋನಿ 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 ಅಲ್ಲ, ಜಡೇಜಾ ಜಡೇಜಾ, ರವೀಂದ್ರ ಜಡೇಜಾ. 18.5 ಬಾಲು. ಇವತ್ತು ಪದಾರ್ಥ ಅಂತ ಹೇಳ್ಬೇಕಾದ್ರೆ ಕೋಳಿ ಪದಾರ್ಥ ಅಷ್ಟು ಒಳ್ಳೇದಾಗ್ಲಿಲ್ಲ. ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸಿನ ಫ್ಯಾನ್ ಇದ್ದಾನೆ, ಅಲ್ಲಿ ಗುಡಿಯಾಗಿ ಮಲಗಿದ್ದಾನೆ. ಸ್ವಲ್ಪ ಮೇಲೆ ತೋರಿಸ್ತಾರೆ, ಮೇಲೆ ಮೇಲೆ. ಹಾ, ಮಲಗಿದ್ದಾನೆ. ಈಗ ಇವನು ಇದ್ದಾನೆ ನೋಡಿ. ನೀವೆಂತದ್ದು?
ಅಲ್ಲಿ
ಈಚೆ, ಈಚೆ, ಈಚೆ. ಹಾ, ಧೋನಿ. ಹಾ, ಎಂತೆಲ್ಲ. ಇನ್ನು ಒಂದು ಓವರಲ್ಲಿ ಎಷ್ಟು ರನ್ ಆಗ್ಬೇಕು ನೋಡುವ. ಇನ್ನು ಧೋನಿ ಬ್ಯಾಟ್, ಧೋನಿ ಬ್ಯಾಟ್ ಪಕ್ಕ ನೋಡ್ಬೇಕಾಯ್ತಾ? ಓ. ಯೋ ಯೋ ಯೋ, ಆಚೆ ತೋರಿಸುವ ಸ್ವಲ್ಪ. ಈಗಾಗಲೇ ಡೆಲ್ಲಿ ಮಾತು Delhi Capital vs Chennai Super Kings 151ಗೆ 6 ವಿಕೆಟ್ಗೆ 19 ಓವರ್ಗೆ 6 ಬಾಲಲ್ಲಿ 41 ರನ್ ಮಾಡಬೇಕು. ಅದು ಸಾಧ್ಯ ಇಲ್ಲ. ಆದ್ರೆ ಇವತ್ತು ಧೋನಿಯ ಬ್ಯಾಟ್ ಅನ್ನು ನಾವು ನೋಡ್ಬೋದು. ಬ್ಯಾಟ್ ಅಲ್ಲ, ಧೋನಿ ಹೊಡೆಯುವ ಸೀನ್ ಎಲ್ಲ ನೋಡ್ಬೋದು. ತೊಂದರೆ ಇಲ್ಲ. ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದೆ ಚೆನ್ನೈ ಸೂಪರ್ ಕಿಂಗ್ಸ್. ನಾನು RCB fan, ಅದು ಸಹ ಇವತ್ತೊಂದು ಜಾಲಿ ಆಗ್ತದೆ ನಮ್ಮ ಧೋನಿ ಅವರ ಮ್ಯಾಚ್ ನೋಡ್ಲಿಕ್ಕೆ.
ಅಲ್ಲಿ ಧೋನಿ ಫ್ಯಾನ್ ಅಂತೆ, ಅವನು ಮ್ಯಾಚೇ ನೋಡುದಿಲ್ಲ ಗೈಸ್. ಅಲ್ಲಿ ಇದ್ದಾನೆ, ಗುಡಿ ಹಾಕಿ ಮಾಗಿ ಚಾಟಿಂಗ್ ಮಾಡ್ತಿದ್ದಾನೆ. ಅದೇ ತೋರಿಸ. ಈಗ ಈಗ ಲಾಸ್ಟ್ ಓವರ್ ನೋಡಿ, ಎಂತ ನೋಡು, ಪಕ್ಕ ಒಂದು ಫೋರ್ ಅಥವಾ ಸಿಕ್ಸ್ ಹೊಡೀರಿ, ಅದೊಂದು ಎಂಜಾಯ್ಮೆಂಟ್ ನೋಡ್ಲಿಕ್ಕೆ. ಸಿಕ್ಸ್, ಫೋರ್, ಫೋರ್, ಫೋರ್. ಇದನ್ನು ನೋಡ್ಲಿಕ್ಕೆ ಒಂದು ಎಂಜಾಯ್ ಆಗ್ತದೆ. ಯಾಕಂದ್ರೆ ಇದೊಂದು ಪವರ್. ಧೋನಿ ಒಂದು ಸ್ಟೇಡಿಯಂಗೆ ಗ್ರೌಂಡ್ಗೆ ಇಳಿದ್ರೆ ಅದೊಂದು ಪವರ್. ನಾನು ಒಳ್ಳೆ ಆಗ್ತದೆ ಮ್ಯಾಚ್ ನೋಡ್ಲಿಕ್ಕೆ ಧೋನಿ ಅವರು. ನೋಡು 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 ನೋಡು. ಅಬ್ಬಾಸ್, ಪಕ್ಕ. ಆಚೆ ತೋರಿಸಬೇಡ, ತುಂಬಾ ತೋರಿಸಿದ್ರೆ ಈಚೆಗೆ ಸಹ ತೋರಿಸ್ಬೇಕು ಮಾರಾಯ. ಎಲ್ಲ ತೋರಿಸಿದ್ರೆ ನಾಳೆ ಕಾಪಿರೈಟ್ ಎಲ್ಲ ಬಂದು ವಿಡಿಯೋ ಡಿಲೀಟ್ ಆಗ್ಬೋದು. ಈಗ ನೋಡಿ, ಈಗ ನೋಡಿ, ಈಗ ನೋಡಿ, ಈಗ ನೋಡಿ. ಈಗ six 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 run ಬೇಡ ನಮ್ಗೆ, ಧೋನಿಯ ಸಿಕ್ಸ್ ತೋರಿಸ್ಬೇಕು. ಧೋನಿಯ ಸಿಕ್ಸ್ ನೀವೇ ನೋಡ್ಬೇಕು, ಎಲ್ಲರೂ ಬಂದು ನೋಡ್ಬೇಕು. ಅಲ್ಲಿ ನೋಡ, ಸಿಕ್ಸ್ ಹೊಡೆಯುದು. ಹೆಲಿಕಾಪ್ಟರ್ ಎಲ್ಲ ಹೊಡಿತಾರೆ. ಈಗ ಹೆಲಿಕಾಪ್ಟರ್ ಅಲ್ಲ, ಇದು ವಿಮಾನ ಹೊಡ್ತಾರೆ ಸಿಕ್ಸ್. ಯಾವ ಯಟ್ಟ ಶಾಟ್ ಬಟ್ಟೆ ಅದು ಎಲ್ಲಿ ಹೋಗಿದೆ ನೋಡಿ. ಅದು ಯಾಕೆ ನಾನು ಆ ಎನರ್ಜಿಗೆ ಹೇಳ್ಬೇಕಂದ್ರೆ, ಧೋನಿ ಹೊಡೆಯುವ ಸ್ಟೇಡಿಯಂ ಅಲ್ಲಿ ಗ್ರೌಂಡ್ ಅಲ್ಲಿ ಹೊಡೆಯುವಾಗ ಅದು ನೋಡ್ಲಿಕ್ಕೆ ಒಂದು ಎಂಜಾಯ್. ಆ ಸಿಕ್ಸ್ ವಿಂಟೇಜ್ ಧೋನಿ ನೋಡ, ಅಲ್ಲಿ ತೋರಿಸ್ತಾ. ಅದು ಹೋಯ್ತು. ಎಲ್ಲ ತೋರಿಸ್ಬೇಡ, ಕಾಪಿರೈಟ್ ಕ್ರೈಮ್ ಮಾಡುದು. ಈಗ ಈಗ ತೋರಿಸಿ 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 ತೋರಿಸು. ಛೇ, ಅದು ಮಿಸ್ ಹೊಡಿತು. ಈಗ ವಿನ್ ಆಗುದು ಡೆಲ್ಲಿ, ಆದ್ರೂ ಸಹ ನೋಡುದು ಮ್ಯಾಚ್ ನಮ್ಮ ತಲಾ ಧೋನಿ. ಈಚೆ ಈಚೆ ಈಚೆ. ಓ ಮ್ಯಾಚ್ ಸ್ನಾನ ಮಾಡ್ಲಿಲ್ಲ, ಇನ್ನೋಗಿ ಮಾಡ್ಬೇಕು. ಬಿಸಿ ನೀರುಂಟಮ್ಮ? ಅಪ್ಪಮ್ಮ ಅಪ್ಪಮ್ಮ, ಧೋನಿ ಧೋನಿ ಅದು ಮತ್ತೆ ಈಗ ಬನ್ನಿ. ಧೋನಿಯ ಮ್ಯಾಚ್, ಧೋನಿಯ ಕೂತಲ್ಲಿ ಪ್ಲೀಸ್ ಪ್ಲೀಸ್. ನೋಡಿ ನೋಡಿ ನೋಡಿ, ತೋರಿಸು. Six six six. ಇಲ್ಲ, ಅದು ಒಮ್ಮೊಮ್ಮೆ ಹೋಗುದಿಲ್ಲ ಆಯ್ತಾ, ಒಮ್ಮೊಮ್ಮೆ ಫೋರ್ ಹೋಗುದು. ಇದು ವಿನ್ ಆಗುದು ಡೆಲ್ಲಿ, ಆದ್ರೂ ಸಹ ಇವತ್ತು CSK ಅಲ್ಲಿ ಧೋನಿ ಹೊಡೆಯುವ ಸೀನ್ ನೋಡಿ ಇದು. ಯಾ ಹೋಗು. ಬಾ ಮಾರ್ರೆ, ನೋಡು ಹೆಲಿಕಾಪ್ಟರ್ ನೋಡಿ. ಎಂತ ಐದು ಬಾಲ್, ಐದು ಬಾಲ್, ಲಾಸ್ಟ್ ಒನ್ ಬಾಲ್. 165ಗೆ 6 ವಿಕೆಟ್, ಒಂದು ಬಾಲ್ 27 ಆಗ್ಲಿಕ್ಕೂ ಆಗ್ಬೋದು. ಈಚೆ ಈಚೆ ಇಡಿ, ಸಾಕು ಸಾಕು ಸಾಕು, ಈಚೆ ಇಡಿ. ಒಂದು ಬಾಲ್ ಇರುದು. ಈಚೆ ಈಚೆ ಈಚೆ.
ಅದನ್ನು ಇಡ್ತೇವೆ.
ಬೇಡ ಬೇಡ, ತೋರಿಸ್ಬೇಡ. <laughs> ಲಾಸ್ಟ್ ಬಾಲು, 15 ಬಾಲಲ್ಲಿ 31 ಧೋನಿ. ಸಿಕ್ಸ್. ಮ್ಯಾಚ್ ಮುಗೀತು. ಇದು CSK ಸೋತಿತು, ಡೆಲ್ಲಿಗೆ ವಿನ್ ಆಯಿತು. ಅದು ರನ್ನು ಸ್ವಲ್ಪ ಜಾಸ್ತಿ ಆಗ್ಬೋದು. ಸೂಪರ್. 16 ಬಾಲಲ್ಲಿ 37 ರನ್. ಈಚೆ ನಾನು ಹೋಗಿ ಸ್ನಾನ ಎಲ್ಲ ಮಾಡಬೇಕು. ನಾಳೆ ನೋಡುವ. ಈ ಮ್ಯಾಚ್ ಅನ್ನು ನಾಳೆ ಅಪ್ಲೋಡ್ ಮಾಡ್ತೇನೆ. ಅಲ್ಲಿವರೆಗೆ ಬೈ ಬಾಯ್. CSK Dhoni.